ಆಗಿರ್ತದೆ. ಇವಾಗ ಬೆಂಕಿ ಉರಿಯೋದಕ್ಕೆ ಏನ್ ಬೇಕು? ಆಮ್ಲಜನಕದ ಅವಶ್ಯಕತೆ ಐತಿ ಅಂತ ಹೇಳ್ತಾರ. ಈಗ ನಾವು ಅದನ್ನ ಪ್ರಯೋಗದ ಮೂಲಕ ಮಾಡಿ ತೋರಿಸ್ತೀವಿ. ಅದಕ್ಕೆ ಏನೇನ್ ಬೇಕು ಹೇಳ್ರಮ್ಮನ? ಅದಕ್ಕೆ ಏನೇನ್ ಬೇಕು?
ಎರಡು ಮೇಣದ ಬತ್ತಿ.
ಎರಡು ಮೇಣದ ಬತ್ತಿ ಬೇಕು.
ಒಂದು ಮ್ಯಾಚ್ ಬಾಕ್ಸ್. ಒಂದು ಗ್ಲಾಸ್.
ಇವಾಗ ಈ ಎರಡು ಮೇಣದ ಬತ್ತಿನ ಹಚ್ಚ. ನಾವೇನ್ ಪ್ರಯೋಗ ಮಾಡತ್ತೀವಿ ಈಗ? ಬೆಂಕಿ ಉರಿಯಲು ಆಮ್ಲಜನಕದ ಅವಶ್ಯಕತೆ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡತ್ತೀವಿ, ಹೌದಾ? ಈಗ ಎರಡು ಮೇಣದ ಬತ್ತಿ ಹಚ್ಚಿದ ಅವನು. ತೊಳಗು. ಎರಡು ಮೇಣದ ಬತ್ತಿ ಇವಾಗ ಎರಡು ಉರಿಯಾಕತ್ತಾವ ಇವು?
ಒಂದು ನಿಮಿಷ.
ಎರಡು ಮೇಣದ ಬತ್ತಿ ಉರಿಯಾಕತ್ತಾವು.
ಹ್ಞೂನ್ರಿ.
ಇವೆರಡಕ್ಕೂ ಈಗ ಆಮ್ಲಜನಕ ಐತಿ. ಈಗ ನಾವು ಒಂದ್ ಗ್ಲಾಸ್ ಇಂದ ಒಂದ್ ಮೇಣಬತ್ತಿಯನ್ನ ಮುಚ್ತೀವಿ. ಅದು ಏನಾಗತ್ತ ಮುಂದ್ ನೋಡೋದು. ಹಾಕು. ಏನಾತಿದು?
ಆತ.
ಯಾಕೆ ಆರಿ ಹೋಗುತ್ತು?
ಆಮ್ಲಜನಕ.
ಬೆಂಕಿ ಉರಿಯೋದಕ್ಕೆ ಏನ್ ಬೇಕು? ಈ ಬೆಂಕಿ ಸುತ್ತಲೂ ಏನೈತಿ ಅಂದ್ರೆ ಹೊರಗಡೆ ಎಲ್ಲಾ ಗಾಳಿ, ಎಲ್ಲಾ ಘಟಕಗಳದಾವು. ಅದಕ್ಕೆ ಎಷ್ಟು ಆಮ್ಲಜನಕ ಬೇಕೋ ಅದನ್ನ ತಗೊಂಡು ಅದು ಉರಿಯಾಕತೈತಿ. ಬಟ್ ನಾವ್ ಇದನ್ನ ಏನ್ ಮಾಡಿದ್ವಿ? ಫ್ಲಾಸ್ಕ್ ಮೂಲಕ ಮುಚ್ಚಿದ ತಕ್ಷಣ ಏನಾಯ್ತು? ಇದು ಕಾರ್ಬನ್ ಡೈಆಕ್ಸೈಡ್, ಬೆಂಕಿ ಉರಿಯುವಾಗ ಏನಾಗ್ತೈತಿ? ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬಿಡುತ್ತಿಲ್ಲ?
ಹ್ಞೂನ್ರಿ.
ಆ ಹೊರಗೆ ಬಿಟ್ಟಾರ ಕಾರ್ಬನ್ ಡೈಆಕ್ಸೈಡ್ ಈ ಗಾಜಿನ ಸುತ್ತಲೂ ಏನಾಯ್ತು? ಸುತ್ತಿತು. ಅವಾಗ ಏನಾಯ್ತು? ಇದಕ್ಕೆ ಆಮ್ಲಜನಕ ಸಪ್ಲೈ ಆಗ್ಲಿಲ್ಲ. ಅವಾಗ ಏನಾಯ್ತು? ಬೆಂಕಿ ಆರೋಯ್ತು. ಅರ್ಥ ಆಯ್ತು?
ಹ್ಞೂನ್ರಿ.
ಬೆಂಕಿ ಉರಿಯೋದಕ್ಕೆ ಏನ್ ಬೇಕಾ?
ಆಮ್ಲಜನಕ.
2 ನಿಮಿಷ.
ಇದಕ್ಕೆ ಹಾಕು, ಇದನ್ನ ನೋಡೋಣ್ರಿ.
ಹ್ಞೂನ್ರಿ.
2 ನಿಮಿಷ ಆತ್ಲಿ.
ಏನಾಗೋಯ್ತು?
ಆರ್ತು.
ಅರ್ಥ ಆಯ್ತು ನಿಮ್ಮೆಲ್ಲರಿಗೂ?
ಹ್ಞೂ ರೀ.
ಬೆಂಕಿ ಉರಿಯೋದಕ್ಕೆ ಏನ್ ಬೇಕಾ? Very good.